Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಒಂದು ವಿಶೇಷವಾಗಿರುವಂಥದ್ದು, ನಮಗೆ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಬರುವಂಥ ಚಂಪಾಷಷ್ಠಿ ಅಥವಾ ಸ್ಕಂದಷಷ್ಠಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದು ಯಾವಾಗ, ಹಾಗೆಯೇ ಅದರ ಒಂದು ಮಹತ್ವವನ್ನು ಸಹ ತಿಳಿಸ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಚಂಪಾಷಷ್ಠಿಯು ತುಂಬ ಒಂದು ವಿಶೇಷವಾದ ಷಷ್ಠಿ ಸಹ ಆಗಿರುವಂಥದ್ದು. ಈ ನಮಗೆ ಈ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಷಷ್ಠಿಗಳು ಬರುವಂಥದ್ದು. ಹಾಗೆಯೇ ಒಂದು ವರ್ಷ ನಮಗೆ ಅಧಿಕ ಮಾಸ ಬಂದರೆ ಇಪ್ಪತ್ತಾರು ಷಷ್ಠಿಗಳು ಬರ್ತವೆ. ಸೊ ಈ ಸಲ ನಮಗೆ ಅದು ಬಂದಿಲ್ಲ. ಈ ಚಂಪಾಷಷ್ಠಿಯು ನಮಗೆ ಮಾರ್ಗಶಿರ ಮಾಸದಲ್ಲಿ ನಾವು ಇದನ್ನು ಆಚರಣೆ ಮಾಡ್ತೇವೆ. ಪ್ರತಿ ತಿಂಗಳು ಸಹ ನಮಗೆ ಷಷ್ಠಿ ಬರ್ತದೆ. ಪ್ರತಿ ತಿಂಗಳು ನಮಗೆ ಎರಡು ಷಷ್ಠಿಗಳು ಬರುವಂಥದ್ದು, ಕೃಷ್ಣ ಪಕ್ಷ ಹಾಗೆಯೇ ಒಂದು ಶುಕ್ಲ ಪಕ್ಷದಲ್ಲಿ. ಅದರಲ್ಲಿ ಚಂಪಾಷಷ್ಠಿ ತುಂಬ ಒಂದು ವಿಶೇಷವಾಗಿರುವಂಥದ್ದು. ಅದಕ್ಕೆ ಮಹತ್ವ ಸಹ ಅಷ್ಟಾಗಿ ತುಂಬಾ ಒಂದು ಪ್ರಾಶಸ್ತ್ಯವಾದ ಒಂದು ಮಹತ್ವವನ್ನು ಸಹ ಹೊಂದಿದೆ. ಸುಬ್ರಹ್ಮಣ್ಯ ಸ್ವಾಮಿಯು ಭೂಮಿ ಮೇಲೆ ಧರೆಗಿಳಿದು ಯಾರು ಈ ಚಂಪಾಷಷ್ಠಿಯನ್ನು ಆಚರಣೆ ಮಾಡ್ತಾ ಇರ್ತಾರೋ ಅವರಿಗೆ ಹರಿಸ್ತಾನೆ ಅಂತ ಸಹ ಒಂದು ಒಂದು ನಂಬಿಕೆ. ಸೊ ಆ ಕಾರಣಕ್ಕೆ ನಾವು ಈ ಚಂಪಾಷಷ್ಠಿಯನ್ನು ಆಚರಣೆ ಮಾಡುವಂಥದ್ದು. ಈ ಚಂಪಾಷಷ್ಠಿಯು ನಮಗೆ ಈ ಸಲ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯು ನಮಗೆ ಪ್ರಾರಂಭವಾಗುವುದು ಇಪ್ಪತ್ತೈದನೇ ತಾರೀಕು ಮಂಗಳವಾರ ರಾತ್ರಿ ರಾತ್ರಿ ಹತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತಾರನೇ ತಾರೀಕು ಬುಧವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು ಇಪ್ಪತ್ತ ಆರನೇ ತಾರೀಕು ಬುಧವಾರ ಆಚರಣೆ ಮಾಡ್ತೇವೆ. ನಾವು ಇದನ್ನು ಉಪವಾಸವಿದ್ದು ನಾವು ಈ ಚಂಪಾಷಷ್ಠಿಯನ್ನು ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡುವಂಥದ್ದು. ಇದರಲ್ಲಿ ನಾವು ನಾವು ತರಕಾರಿ ದಾನಗಳು ಸಹ ಮಾಡ್ತಾರೆ ಕೆಲವೊಂದೊಂದು ಊರಿನಲ್ಲಿ. ಎಲ್ಲ ರೀತಿಯ ಒಂದು ತರಕಾರಿ ಹಾಗೆಯೇ ಅಕ್ಕಿ ಮತ್ತು ಬೆಲ್ಲ ಅದನ್ನು ಸಹ ದಾನ ಮಾಡ್ತಾರೆ. ಸರ್ಪ ದೋಷ, ಕಾಲಸರ್ಪ ದೋಷ ನಿವಾರಣೆಗಾಗಿ ಸಹ ಈ ಪೂಜೆನ ಆಚರಣೆ ಮಾಡ್ತಾರೆ. ತುಂಬ ವಿಶೇಷವಾದ ಒಂದು ಪೂಜೆ ಆಗಿರ್ತದೆ. ಯಾರೆಲ್ಲ ಈ ಷಷ್ಠಿ ಪೂಜೆನ ಪ್ರಾರಂಭ ಮಾಡಬೇಕು ಅಂತ ಇರ್ತೀರೋ ಅವರು ಈ ಒಂದು ಈ ಚಂಪಾಷಷ್ಠಿಗಂತೂ ಪ್ರಾರಂಭ ಮಾಡಿಕೊಂಡು ಅಷ್ಟು ಸಂಕಲ್ಪ ಮಾಡಿಕೊಂಡು ಅಷ್ಟು ಷಷ್ಠಿಗಳನ್ನು ಆಚರಣೆ ಮಾಡಿ ಖಂಡಿತವಾಗ್ಲೂ ಸಹ ನಿಮಗೆ ಒಳ್ಳೆಯದಾಗ್ತಾ ಹೋಗ್ತದೆ. ಈ ಷಷ್ಠಿ ಪೂಜೆಯನ್ನು ಯಾವ ಕಾರಣಕ್ಕೆ ಆಚರಣೆ ಮಾಡಬೇಕು ಅನ್ನೋದಾದರೆ ಒಂದು ಮದುವೆ ಭಾಗ್ಯ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಹಾಗೆಯೇ ಒಂದು ಚರ್ಮದ ಒಂದು ದೋಷವಿದ್ದರೆ ಸಹ ನಾವು ಇದನ್ನು ಆಚರಣೆ ಮಾಡಬೇಕು.
ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಎಲ್ಲರೂ ಸಹ ಈ ಚಂಪಾಷಷ್ಠಿಯನ್ನು ಆಚರಣೆ ಮಾಡಿ ತುಂಬ ಒಂದು ಒಳ್ಳೆಯದಾಗ್ತಾ ಹೋಗ್ತದೆ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡುವಂಥದ್ದು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಚಂಪಾಷಷ್ಠಿಯ ಬಗ್ಗೆ ಅಥವಾ ಸ್ಕಂದಷಷ್ಠಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ದಿನದಲ್ಲಿ ನಾನು ನಿಮಗೆ ಒಂದು ಸಂಪೂರ್ಣವಾದ ಒಂದು ಪೂಜಾ ವಿಧಾನ ಹಾಗೆಯೇ ದೀಪಾರಾಧನೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. Thank you.